ಆವತ್ತು ವೀಡಿಯೋ ಎಂಡ್ ಮಾಡಿದ್ದು, ಅದಾದಮೇಲೆ ಇವತ್ತು ನಾನು ವಾಪಸ್ ಕಂಟಿನ್ಯೂ ಮಾಡ್ತಾಯಿನಿ. ಫಸ್ಟ್ ಟೈಮ್ ಹುಡುಗ ಶಾಪಿಂಗ್ ಮಾಡ್ತಿದ್ದಿದ್ದಲ್ವಾ, ಸೊ it's okay. ಒಂದು ಅವರಮ್ಮಂಗೆ, ಒಂದು ಅವ್ರ ಅಕ್ಕಂಗೆ, ಆ್ಯಂಡ್ ಒಂದೇ ಥರ ತಂದಿದ್ದಾನೆ. ಇದನ್ನ ಅವನು ಸ್ಮೈಂಗೆ ಅಂತ ತಂದಿದ್ದಾನೆ, but I am gonna use it. ಇದು ಒಂದೇ ಇರೋದು, ಸೊ ಹಾಗಾಗಿ ನಮ್ಮ ಅಮ್ಮಂಗೆ ಕೊಡಲ್ಲ, ಇದನ್ನ ನಾನು ಇಟ್ಕೋತೀನಿ. ಸೊ ಇದನ್ನ ನಮ್ಮ ಅಮ್ಮಂಗೆ ಕೊಡ್ತೀನಿ ನಾನು. ನಾನು ಕೂಡ ಯೂಸ್ ಮಾಡ್ಕೋಬೋದು ಮನೆ. ಹಾಯ್, ಹಲೋ, ನಮಸ್ಕಾರ, ಹಾಗೆ ಎಲ್ರಿಗೂ welcome back to another video. ಹಾಗೆ ವೀಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಥ್ರೋಟ್ ಇನ್ಫೆಕ್ಷನ್ ಇದೆ, ಹಾಗಾಗಿ ನನ್ನ ವಾಯ್ಸ್ ತುಂಬಾ ಕೆಟ್ಟದಾಗಿ ಕೇಳಿಸ್ತಾ ಇರ್ಬೋದು ಆ್ಯಂಡ್ ತುಂಬ ಡಿಫ್ರೆಂಟಾಗಿ ಕೂಡ ಕೇಳಿಸ್ತಾ ಇರ್ಬೋದು. ಆಲ್ಮೋಸ್ಟ್ ಈಗ ಒಂದು ವಾರ ಆಗಿದೆ ಅನಿಸುತ್ತೆ ಹತ್ತತ್ರ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿ. ಆ್ಯಂಡ್ ನಿಧಾನಕ್ಕೆ ರಿಕವರ್ ಆಗ್ತಾ ಇದ್ದೀನಿ, ಬಟ್ ಕಂಪ್ಲೀಟಾಗಿ ಇನ್ನೂ ನನ್ನ ವಾಯ್ಸ್ ರಿಕವರ್ ಆಗಿಲ್ಲ. ಬಟ್ ತುಂಬ ದಿನ ಆಗಿದೆ ವೀಡಿಯೋಸ್ ಮಾಡಿರಲಿಲ್ಲ. ಆ್ಯಂಡ್ ಆಲ್ಮೋಸ್ಟ್ ಈಗ ಎರಡು ತಿಂಗಳು ಹತ್ತತ್ರ ಆಗಿದೆ ಅನಿಸುತ್ತೆ ನಾನು ವೀಡಿಯೋಸ್ನ ಪೋಸ್ಟ್ ಮಾಡಿ. ಸೊ ಸಾಕಷ್ಟು ಮಾತಾಡೋದು ಕೂಡ ಇದೆ. ಆ್ಯಂಡ್ ಎಸ್, ವೀಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಹೊಸಬ್ರು ವೀಡಿಯೋಸ್ನ ನೋಡ್ತಾ ಇದ್ರೆ, ನನ್ನ ಹೆಸರು ದಿವ್ಯಾ, ಹಾಗೆ ನಾನು ಬೆಂಗಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಅಂದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇಷ್ಟು ದಿವಸ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ವಿಡಿಯೋನ ಈಗ ಶುರು ಮಾಡೋಣ. ಸೊ ಎಸ್, ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಗಲೇ ಹೇಳ್ದಂಗೆ I think ಸಿಕ್ಕಾಪಟ್ಟೆ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಸದ್ಯಕ್ಕೆ ನನಗೆ. ಇವತ್ತು ಇನ್ಫ್ಯಾಕ್ಟ್ ವಾಯ್ಸ್ ಇನ್ನೂ ಕಂಪ್ಲೀಟಾಗಿ ರಿಕವರ್ ಆಗಿಲ್ಲ, ಬಟ್ ಪೇಯ್ನ್ ಎಲ್ಲ ಕಮ್ಮಿ ಆಗಿದೆ, ಮಾತಾಡೋಕ್ಕಾಗ್ತಾ ಇದೆ. But last week I think almost two three days ನನ್ನ ವಾಯ್ಸೇ ಆಚೆ ಬರ್ತಾ ಇರಲಿಲ್ಲ, ಕಂಪ್ಲೀಟಾಗಿ ಏನು ಮಾತಾಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಸಿವಿಯರ್ ಆಗಿರುವಂಥ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ಆ್ಯಂಡ್ ಪ್ರತಿ ಸಲ ವೀಡಿಯೋಸ್ನ ವಾಪಸ್ ಶುರು ಮಾಡೋಣ ಅಂದ್ಕೊಂಡಂಗೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗ್ತಾನೆ ಬರ್ತಾಯಿತ್ತು. And in fact last week ವೀಡಿಯೋಸ್ನ ನಾನು ವಾಪಸ್ ಶುರು ಮಾಡಬೇಕಿತ್ತು, ಬಟ್ ಈ ಥರ ವಾಯ್ಸ್ ಇನ್ಫ ಥ್ರೋಟ್ ಇನ್ಫೆಕ್ಷನ್ ಆಯಿತು. ಆ್ಯಂಡ್ ಯಾವುದೇ ವೀಡಿಯೋಸ್ಗೂ ವಾಯ್ಸ್ ಓವರ್ ಕೂಡ ಕೊಡೋಕೆ ಆಗ್ತಿರ್ಲಿಲ್ಲ, ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಅದರಿಂದ ಡಿಲೇಸ್ ಆಯಿತು. ಆ್ಯಂಡ್ ಒಂದು ಕ್ಯೂ ಎನ್ ಎ ವೀಡಿಯೋನ ಕೂಡ ಮಾಡೋಣ ಅಂತ ಇದ್ದೀನಿ. In fact last time community ಪೋಸ್ಟಲ್ಲಿ ಹಾಕಿದೆ, ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ ಅಂತ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲೂ ಕೂಡ ಅಕಸ್ಮಾತ್ ನಿಮ್ಗೆ ಏನಾದ್ರು ಕ್ವೆಶನ್ಸ್ ಇದ್ದರೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮೆಲ್ಲ ಕ್ವೆಶನ್ಸ್ಗೂ ಆನ್ಸರ್ ಆನ್ಸರ್ ಮಾಡ್ತೀನಿ. ಹಾಗೆ ಯಾಕೆ ಇಷ್ಟು ದಿವಸ ನಾನು ವ್ಲಾಗ್ಸ್ ಮಾಡಿರಲಿಲ್ಲ ಅಥವಾ ಯಾಕೆ ಇಷ್ಟು ದೊಡ್ಡ ಬ್ರೇಕ್ ತೊಗೊಂಡಿದ್ದೆ, ಎಲ್ಲದಕ್ಕೂ ಕೂಡ ಕ್ಯೂ ಎನ್ ಎ ವ್ಲಾಗಲ್ಲೇ ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಸೊ ಎಸ್, ಬೇಸಿಕ್ಲಿ ಈ ವಿಡಿಯೋನ ನಾನು ಆಲ್ಮೋಸ್ಟ್ ಒಂದು ವಾರದ ಮುಂಚೆ ಏನೋ ಶೂಟ್ ಮಾಡಿದ್ದೆ. ಅಂದರೆ ಸೀರೆ ತೊಗೋಬೇಕಿತ್ತು, ಸೊ ಸೀರೆ ಶಾಪಿಂಗ್ ಹೋಗಿದ್ದೆ, ಸೊ ವೀಡಿಯೋನ ಶೂಟ್ ಮಾಡಿದ್ದೆ. ಆ್ಯಂಡ್ ಅದಾದಮೇಲೆ ಹುಷಾರಿರಲಿಲ್ಲ, ಥ್ರೋಟ್ ಇನ್ಫೆಕ್ಷನ್ ಆಯಿತು. ಸೊ ವೀಡಿಯೋನ ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಇನ್ಫ್ಯಾಕ್ಟ್ ಅವತ್ತು ನಾನು ಇಂಟ್ರೊಡಕ್ಷನ್ನು ಕೂಡ ತೊಗೊಳಕ್ಕೆ ಆಗಿರಲಿಲ್ಲ. I thought ಬಂದಮೇಲೆ ನಿಮ್ಮ ಜೊತೆ ಎಲ್ಲ ಮಾತಾಡೋಣ ಅಂತ ಹೇಳಿ ಇಂಟ್ರೊಡಕ್ಷನ್ ಕೂಡ ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಇಂಟ್ರೊಡಕ್ಷನ್ ತೊಗೊಂಡು ಅದಾದಮೇಲೆ ಅವತ್ತಿನ ದಿನ ಏನೇನಾಯಿತು ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ನನ್ನ ತಮ್ಮ ಕೂಡ ಬಂದಿದ್ದೆ. I think ನಾನು ಜಿಂದಲಲ್ಲಿ ಇದ್ದಾಗ ನನ್ನ ತಮ್ಮ ಬಂದಿದ್ದಿದ್ದು. ಸೊ ಆಲ್ಮೋಸ್ಟ್ ನಾನು ಫೋರ್ಟೀನ್ ಟು ಫಿಫ್ಟೀನ್ ಡೇಸ್ ಜಿಂದಲಲ್ಲಿದ್ದೆ. ಸೊ ನಾನು ಜಿಂದಲಿಗೆ ಹೋದೆ, ನಾನು ಯುರೋಪಿಂದ ಇಂಡಿಯಾಗೆ ಬಂದಿದ್ದ. ಸೊ ಅವನೀಗ I think last week ಒಂದು ಲಾಸ್ಟ್ ವೀಕ್ ಹೊರಟಿದ್ದು ಅವ್ನು ವಾಪಸ್ ಯುರೋಪ್ಗೆ. ಆ್ಯಂಡ್ ಸಾಕಷ್ಟು ಗಿಫ್ಟ್ಸ್ನ ಕೂಡ ತಂದಿದ್ದಾನೆ ನನಗೆ. ಸೊ ಯಾವುದನ್ನು ನಾನು ಇದುವರೆಗೂ ಅನ್ಪ್ಯಾಕ್ ಕೂಡ ಮಾಡಿರಲಿಲ್ಲ. ಆ್ಯಂಡ್ ಎಲ್ಲ ಹಾಗೆ ಇಟ್ಟಿದ್ದೆ. I think ಎಲ್ಲ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರಿಗೂ ಗಿಫ್ಟ್ಸ್ನ ತಂದಿದ್ದ. ಸೊ ಎಲ್ಲರದು ಕೊಟ್ಟು ಮಿಕ್ಕಿರುವಂಥ ನನ್ನ ಗಿಫ್ಟ್ ಸದ್ಯಕ್ಕೆ ಇಲ್ಲಿದೆ.
ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಯಾವ ಸೀರೆ ತೊಗೊಂಡೆ, ಯಾವುದಕ್ಕೋಸ್ಕರ ಈ ಸೀರೆ ತೊಗೋತಾ ಇದ್ದೀನಿ ಅನ್ನೋ ಎಲ್ಲ ಡೀಟೇಲ್ಸ್ ಕೂಡ ಶೇರ್ ಮಾಡ್ತೀನಿ. ಸೊ ವ್ಲಾಗ್ನ ಲಾಸ್ಟ್ ತನಕ ನೋಡಿ. ಆ್ಯಂಡ್ ಸೀರೆ ಶಾಪಿಂಗಿಗೆ ಅಂತ ಮನೆಯಿಂದ ಹೊರಡ್ತಾನೆ. ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು ಅನ್ಸುತ್ತೆ ನಾವು ಹೊರಟಾಗ. ಆ್ಯಂಡ್ ಹತ್ತಿರದಲ್ಲೇ ರತ್ನಂ ಸಿಲ್ಕ್ಸ್ ಇತ್ತು, ಸೊ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಆಲ್ಮೋಸ್ಟ್ ಒಂದು ವಾರದ ಮೇಲಾಗಿದೆ ಅನ್ಸುತ್ತೆ ನಾನು ಈ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು. ಬಟ್ ಅದಾದಮೇಲೆ ಹುಷಾರಿರಲಿಲ್ಲ, ಹಾಗಾಗಿ ಎಡಿಟ್ ಕೂಡ ಮಾಡೋಕ್ಕೆ ನಂಗೆ ಟೈಮ್ ಸಿಕ್ಕಿರಲಿಲ್ಲ. ವಾಯ್ಸ್ ಇವತ್ತು ಯಾವ ಥರ ಇದ್ರೂ ಪರವಾಗಿಲ್ಲ, ಬಟ್ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಈಗ ಸದ್ಯಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದೀನಿ. ಆ್ಯಂಡ್ ಇನ್ನೇನು ಮನೆಯಿಂದ ಹೊರಡಬೇಕು ಅಷ್ಟರಲ್ಲಿ ನೋಡಿದ್ರೆ ನನ್ನ ಕಾರ್ ಸಿಕ್ಕಾಬಟ್ಟೆ ಗಲೀಜಾಗಿತ್ತು. ಆ್ಯಂಡ್ ಸ್ಮೈನ್ನ ಕೂರ್ಸ್ಕೊಂಡು ಒಂದ್ಸಲಿ ಹೋದರೆ ಸಾಕು, I think ಇಡೀ ಕಾರ್ ಗಲೀಜು ಮಾಡಿರ್ತಾಳೆ. ಕಾರ್ನಲ್ಲಿ ತಿನ್ನೋದಾಗಿರ್ಬೋದು ಅಥವಾ ಏನಾದ್ರು ಚೆಲ್ಲೋದು, ಈ ಥರ ಎಲ್ಲ ಮಾಡ್ತಾನೆ ಇರ್ತಾಳೆ. ಆ್ಯಂಡ್ ನನ್ನ ಕಾರ್ನ ವಾಶ್ ಮಾಡಿಸಿ ಮಾಡಿಸಿ ನಂಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಗಿದೆ. ಆ್ಯಂಡ್ ಈಗ ಕೂಡ ನೀವು ನೋಡ್ಬೋದು ಎಷ್ಟು ಗಲೀಜಿದೆ ಅಂತ. ಆ್ಯಂಡ್ ಇದೇ ಪರ್ಪಸ್ಗೋಸ್ಕರ ನಾನು ಒಂದು ಪ್ರಾಡಕ್ಟ್ನ ಅಮೆಝಾನಿಂದ ತರಿಸಿದ್ದೆ. ಆ್ಯಂಡ್ ನಿಮ್ಗಳು ಕೂಡ ಮನೆಯಲ್ಲಿ ಕಾರ್ ಇದ್ದರೆ ಖಂಡಿತವಾಗ್ಲೂ ಈ ಪ್ರಾಡಕ್ಟ್ ಯೂಸ್ಫುಲ್ ಆಗುತ್ತೆ. ನಾನಿವತ್ತು ಅಗಾರೋರವರ ಕಾರ್ Vaccum cleaner ನ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದನ್ನ ತರಿಸಿ ಸ್ವಲ್ಪ ದಿನ ಆಗಿದೆ. ಆ್ಯಂಡ್ ಕಾರ್ ತೊಗೊಂಡಾಗಿಂದ ಇದನ್ನ ಯೂಸ್ ಮಾಡ್ತಾ ಇದೀನಿ. ತುಂಬಾ ಕನ್ವೀನಿಯಂಟ್, ಯಾಕೆಂದರೆ ಇದು ಪೋರ್ಟಬಲ್ ಆಗಿರುತ್ತೆ ಆ್ಯಂಡ್ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಸ್ಪೆಷಲಿ ಮಕ್ಳಿದ್ದ ಮನೇಲಂತೂ ಇದು ಬೇಕೇ ಬೇಕು. ಇದ್ರದ್ದು ಬೆಸ್ಟ್ ಪಾರ್ಟ್ ಅಂದರೆ this is a portable vacuum cleaner. So ನಾವು ಇದನ್ನ ಚಾರ್ಜ್ ಮಾಡಿಕೊಂಡು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇನ್ಬಿಲ್ಟ್ ಬ್ಯಾಟ್ರಿ ಇರುತ್ತೆ and three to four hours charge ಮಾಡಿದ್ರೆ ಅಪ್ ಟು ತರ್ಟಿ ಮಿನಿಟ್ಸ್ ಆರಾಮಾಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಮೇಲ್ಗಡೆ ಇರುವಂಥ ಬಟನ್ನ ಪ್ರೆಸ್ ಮಾಡಿದ್ರೆ ನೀಟಾಗಿ ಅದು ಓಪನ್ ಕೂಡ ಆಗುತ್ತೆ. ಆ್ಯಂಡ್ ಕೆಳಗಡೆ ನಿಮಗೆ ಆನ್ ಮತ್ತು ಆಫ್ ಬಟನ್ ಕೂಡ ಇದೆ. Vaccum cleaner ಜೊತೆಗೆ ನಮಗೆ ಬೇರೆ ಬೇರೆ ಅಟ್ಯಾಚ್ಮೆಂಟ್ಸ್ ಕೂಡ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಕೂಡ ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ತಿಳಿಸ್ತೀನಿ. ಸದ್ಯಕ್ಕೆ ನಾನೀಗ ವ್ಯಾಕ್ಯೂಮ್ ಕ್ಲೀನರ್ನ ಆನ್ ಮಾಡಿ ಅದಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದರ ಸಕ್ಷನ್ ಪವರ್ ತುಂಬಾ ಪವರ್ಫುಲ್ ಆಗಿದೆ. ಆ್ಯಂಡ್ ತುಂಬ ಈಸಿಯಾಗಿ ಇರುವಂಥ ಡಸ್ಟ್ ಅಥವಾ ಕೆಳಗಡೆ ಏನೇನು ಬಿದ್ದಿದೆಯೋ ಅದನ್ನೆಲ್ಲ ತುಂಬ ಈಸಿಯಾಗಿ ಇದು ಸಕ್ ಮಾಡ್ತಾ ಇದೆ. ವೈರ್ಲೆಸ್ ಆಗಿರೋದ್ರಿಂದ ತುಂಬಾ ಕನ್ವೀನಿಯಂಟ್ ಯೂಸ್ ಮಾಡೋದಕ್ಕೆ ಕೂಡ. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಕ್ವಿಕ್ ಆಗಿ ಇದು ಇರುವಂಥ ಎಲ್ಲ ಡಸ್ಟ್ ಪಾರ್ಟಿಕಲ್ಸ್ನ ಕ್ಲಿಯರ್ ಮಾಡ್ತಾ ಇದೆ. ಜಸ್ಟ್ ಒನ್ ಆರ್ ಟೂ ಮಿನಿಟ್ಸ್ನಲ್ಲಿ ಈಸಿಯಾಗಿ ಕೆಳಗೆ ಬಿದ್ದಂಥ ಎಲ್ಲ ಡಸ್ಟ್ ಪಾರ್ಟಿಕಲ್ಸ್ನ ಇದು ನೀಟಾಗಿ ಕ್ಲೀನ್ ಮಾಡಿದೆ. ಆ್ಯಂಡ್ ನಾನು ಸದ್ಯಕ್ಕೆ ಅಟ್ಯಾಚ್ಮೆಂಟ್ನ ಯೂಸ್ ಮಾಡಿಲ್ಲ, ಬಟ್ ನೀವು ನೋಡ್ಬೋದು ಸಣ್ಣ ಸಣ್ಣ ಧೂಳೆಲ್ಲ ಅಲ್ಲೇ ಇದೆ. ಸೊ ಅದನ್ನು ಕ್ಲೀನ್ ಮಾಡೋದಕ್ಕೆ ನಾವು ಬೇರೆ ಅಟ್ಯಾಚ್ಮೆಂಟ್ನ ಯೂಸ್ ಮಾಡಬೇಕಾಗತ್ತೆ. ಆ್ಯಂಡ್ ಸೀಟ್ ಮೇಲೆ ಕೂಡ ಅವಳು ಸಿಕ್ಕಾಪಟ್ಟೆ ಚೆಲ್ಲಿ ಗಲೀಜು ಮಾಡಿದ್ದು, ಸೊ ಅದನ್ನು ಕೂಡ ತೆಗೆಯೋದಕ್ಕೆ ಟ್ರೈ ಮಾಡ್ತಾ ಇದೀನಿ. ಕಾರ್ನರ್ಸಲ್ಲಿರೋದು ಅಷ್ಟು ಬೇಗ ಸಕ್ಕಾಗ್ತಿಲ್ಲ, ಅದಕ್ಕೆ ನಾವು ಬೇರೆ ಅಟ್ಯಾಚ್ಮೆಂಟ್ನ ಯೂಸ್ ಮಾಡಬೇಕಾಗತ್ತೆ. ಆದರೆ ಮೇಲ್ಗಡೆ ಇದ್ದಂಥ ಮೇಲ್ಮೇಲಿರುವಂಥ ಧೂಳನ್ನ ಇದು ನೀಟಾಗಿ ಸಕ್ ಮಾಡಿದೆ. ಇದಾದಮೇಲೆ ನಾನು ನೆಕ್ಸ್ಟ್ ಈ ಥರದ ಒಂದು ಅಟ್ಯಾಚ್ಮೆಂಟ್ನ ಯೂಸ್ ಮಾಡ್ತೀನಿ. ಸ್ಪೆಸಿಫಿಕ್ ಆಗಿ ಈಗ ಕಾರ್ ಸೀಟ್ ಸಂದಿಲೆಲ್ಲ ಏನು ಸಿಗಾಕೊಂಡಿದೆ ಅಲ್ಲ, ಅದನ್ನ ಅದು ತುಂಬ ಈಸಿಯಾಗಿ ಸಕ್ ಮಾಡುತ್ತೆ. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಆರಾಮಾಗಿ ಇದು ಕ್ಲೀನ್ ಮಾಡ್ತಾ ಇದೆ ಅಂತ. ಸಣ್ಣ ಸಣ್ಣ ಧೂಳನ್ನ ಕೂಡ ಇದು ತುಂಬ ನೀಟಾಗಿ ಕ್ಲೀನ್ ಮಾಡ್ತಾ ಇದೆ. And trust me, I think ನನ್ನ ಮಗಳನ್ನ ಹಿಡ್ಕೊಂಡು ಕಾರಲ್ಲಿ ಎಲ್ಲಾದರೂ ಆಚೆ ಕರ್ಕೊಂಡು ಹೋದ್ರೆ ಪ್ರತಿ ಸಲ ವಾಪಸ್ ಬಂದಾಗಲೂ ಅದು ಗಲೀಜಾಗಿರುತ್ತೆ. ಆ್ಯಂಡ್ ಇದನ್ನು ತೊಗೊಂಡಾಗಿಂದ ನನಗೆ ಸಿಕ್ಕಾಪಟ್ಟೆ ಕನ್ವೀನಿಯೆಂಟ್. ನೆಕ್ಸ್ಟ್ ನಾನೀಗ ಒಂದು ಎಕ್ಸ್ಟೆನ್ಷನ್ನ ಕೂಡ ಯೂಸ್ ಮಾಡ್ತೀನಿ. ಕೆಲವು ಕಡೆ ನಮ್ಮ ಕೈಗಳೆಲ್ಲ ಹೋಗೋದಿಲ್ಲ, ಸಂದಿಗಳೆಲ್ಲ ಇರುತ್ತೆ ಅಲ್ಲ ಕಾರ್ಗಳಲ್ಲಿ, ಸೊ ಅಂಥ ಜಾಗಕ್ಕೆ ನಾವು ಈ ಥರದ ಎಕ್ಸ್ಟೆನ್ಷನ್ನ ಕೂಡ ಯೂಸ್ ಮಾಡ್ಬೋದು. ಸೊ ನಾನೀಗ ಸೀಟ್ ಕೆಳಗಡೆ ಮತ್ತು ಸೈಡಲ್ಲಿ ಏನೇನು ಬಿದ್ದಿರುತ್ತೋ ಅದನ್ನು ಕೂಡ ಈ ಥರ ಎಕ್ಸ್ಟೆನ್ಷನ್ನ ಯೂಸ್ ಮಾಡಿ ಈ ಅಟ್ಯಾಚ್ಮೆಂಟ್ ಮೂಲಕ ಕ್ಲೀನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಟ್ಯಾಚ್ಮೆಂಟ್ ನಾನಿಲ್ಲಿ ತೋರಿಸ್ತಾ ಇರೋದು this is a brush. ಅಂದರೆ ಈಗ ನಾವು ಪೂರ್ತಿ ಕ್ಲೀನ್ ಮಾಡಿದ್ದೀವಿ, ಬಟ್ ಸಣ್ಣ ಸಣ್ಣ ಧೂಳು ಇದ್ದೇ ಇರುತ್ತೆ. ಸೊ ಅದನ್ನ ಕ್ಲೀನ್ ಮಾಡೋದಕ್ಕೆ ನಾನು ಈ ಬ್ರಷ್ನ ಯೂಸ್ ಮಾಡ್ತೇನೆ. ಸೊ ಮ್ಯಾಟ್ ಮೇಲೆ ಇನ್ನೊಂದ್ಸಲಿ ಬ್ರಷ್ನ ಹಾಕಿ ನೀಟಾಗಿ ಕ್ಲೀನ್ ಮಾಡ್ತೇನೆ. ಆ್ಯಂಡ್ ಸಣ್ಣ ಸಣ್ಣ ಧೂಳು ಕೂಡ ಎಷ್ಟು ನೀಟಾಗಿ ಅದು ಸಕ್ಷನಿಂದ ಸಕ್ಕಾಗ್ತಿತ್ತು. ಆ್ಯಂಡ್ ಎಲ್ಲ ಧೂಳು ಕೂಡ ನೀಟಾಗಿ ಕ್ಲೀನ್ ಆಯಿತು. ಯೂಸ್ ಮಾಡಿದಷ್ಟೇ ಈಸಿಯಾಗಿ ಇದನ್ನು ನಾವು ಕ್ಲೀನ್ ಕೂಡ ಮಾಡ್ಬೋದು. ಆರೆಂಜ್ ಬಟನ್ನ ಪ್ರೆಸ್ ಮಾಡಿ ಅಟ್ಯಾಚ್ಮೆಂಟ್ನ ರಿಮೂವ್ ಮಾಡ್ತಾಯಿನಿ. ಅದಾದಮೇಲೆ ಒಳಗಡೆ ಇರುವಂಥ ಫಿಲ್ಟರ್ನ ಕೂಡ ನಾವು ತೆಗಿಬೋದು. ಮೊದಲು ಇಲ್ಲಿ ನಾನು ಫಿಲ್ಟರ್ನ ರಿಮೂವ್ ಮಾಡಿ ಒಳಗಡೆ ಇರುವಂಥ ಧೂಳನ್ನ ಚೆಲ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಸ್ಟೀಲ್ ಫಿಲ್ಟರ್ ಕೂಡ ಕೊಟ್ಟಿರ್ತಾರೆ, ಅದನ್ನು ನಾವು ನೆಕ್ಸ್ಟ್ ಕ್ಲೀನ್ ಮಾಡೋಣ. ಮೊದಲು ಧೂಳನ್ನೆಲ್ಲ ಆಚೆ ತೆಗೆದಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಕ್ಲೀನ್ ಮಾಡೋದಕ್ಕೆ ಈ ಥರದ ಒಂದು ಚಿಕ್ಕ ಬ್ರಷ್ನ ಕೂಡ ಕೊಟ್ಟಿರ್ತಾರೆ. ಸೊ ಈ ಸ್ಟೀಲ್ ಫಿಲ್ಟರ್ನ ಈ ಬ್ರಷ್ನ ಬಳಸಿ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಸ್ಟೀಲ್ ಫಿಲ್ಟರ್ನ ಕ್ಲೀನ್ ಮಾಡಿದ್ಮೇಲೆ ಅದಾದಮೇಲೆ ನೆಕ್ಸ್ಟ್ ಇರುವಂಥ ಇದನ್ನು ಕೂಡ ಒಂದು ಬಟ್ಟೆ ಅಥವಾ ನಾವು ಟಿಶ್ಯೂ ಪೇಪರ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ನಾನು ಟಿಶ್ಯೂ ಪೇಪರ್ನಲ್ಲೇ ಯೂಸ್ ಮಾಡಿ ಕ್ಲೀನ್ ಮಾಡಿದ್ದೀನಿ. ಹಾಗೆ ಇದನ್ನು ಚಾರ್ಜ್ ಮಾಡೋದು ಕೂಡ ತುಂಬಾ ಈಸಿ. ಸೊ ಚಾರ್ಜಿಂಗ್ ವೈರ್ ಅವರೇ ಪ್ರೊವೈಡ್ ಮಾಡಿರ್ತಾರೆ. ಆ್ಯಂಡ್ ಈ ಥರದ ಪೋರ್ಟ್ಗೆ ಅದನ್ನ ಅಟ್ಯಾಚ್ ಮಾಡಿ ಆರಾಮಾಗಿ ಚಾರ್ಜ್ ಮಾಡ್ಕೋಬೋದು. Up to three to four hours charge ಮಾಡಿದ್ರೆ ತರ್ಟಿ ಮಿನಿಟ್ಸ್ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಹಾಗೆ ಈ ಪ್ರಾಡಕ್ಟ್ ಬಗ್ಗೆ ಎಲ್ಲ ಡೀಟೇಲ್ಸ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೇಕಿದ್ರೆ ಅದನ್ನು ಕೂಡ ಚೆಕ್ ಮಾಡಿ. ಆ್ಯಂಡ್ ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ತುಂಬ ಸೈಜಲ್ಲಿ ಕಾಂಪ್ಯಾಕ್ಟ್ ಆಗಿದೆ, ಹಾಗಾಗಿ ಎಲ್ಲಿ ಬೇಕಾದ್ರೂ ಇಟ್ಕೋಬೋದು. ಆ್ಯಂಡ್ ಇದನ್ನ ನಾನು ಸಾಮಾನ್ಯವಾಗಿ ಕಾರ್ನಲ್ಲಿ ಇಟ್ಟಿರ್ತೀನಿ, ಯಾಕೆಂದರೆ ಎಲ್ಲಿ ಬೇಕಾದರೂ ಅದು ಯೂಸ್ ಆಗುತ್ತೆ ಅಂತ. ಆ್ಯಂಡ್ ಸ್ಮೈನ್ ಜೊತೆ ಹೋಗ್ಬೇಕಾದ್ರೆ ಅವಾಗವಾಗ ಯೂಸ್ ಮಾಡಲೇಬೇಕು. ಸೊ ಎಸ್, ಕಾರ್ನ ಕ್ಲೀನ್ ಮಾಡೋಷ್ಟ್ರಲ್ಲಿ ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಇಲ್ಲೇ ಟೈಮ್ ಆಗೋಯ್ತು. ಇದಾದಮೇಲೆ ನನ್ನ ಸಿಸ್ಟರ್ನ ಕೂಡ ಪಿಕ್ ಮಾಡಿದೆ. ಸೊ ಇಲ್ಲಿ ನಾನು, ನನ್ನ ಸಿಸ್ಟರ್, ಇದ್ರ ಜೊತೆಗೆ ನಮ್ಮಮ್ಮ, ಸ್ಮಯ, ಹಾಗೆ ನನ್ನ ನೆಫ್ಯೂ, ನಾವೆಲ್ಲರೂ ಹೋಗ್ತಾ ಇದ್ವಿ. ಆ್ಯಂಡ್ ಮನೆ ಹತ್ರನೇ ರತ್ನಂ ಸಿಲ್ಕ್ಸ್ ಇರೋದ್ರಿಂದ ಸೊ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೆ. ಆ್ಯಂಡ್ ಸಾಮಾನ್ಯವಾಗಿ I think ಸೀರೆ ಶಾಪಿಂಗಿಗೆಲ್ಲ ನಾನು ಜಾಸ್ತಿ ರತ್ನಂ ಸಿಲ್ಕ್ಸ್ಗೆ ಹೋಗ್ತೀನಿ, ಯಾಕೆಂದರೆ ಒಂದು ನನಗೆ ಅದು ಮನೆಗೆ ಹತ್ತಿರ ಇದೆ ಅಂತ. ಆ್ಯಂಡ್ ಇವ್ರ ಹತ್ರ ಕಲೆಕ್ಷನ್ ವೈಸ್ ಆಲ್ಸೋ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಪ್ರತಿ ಸಲ ಹೋದಾಗಲೂ ಡಿಫ್ರೆಂಟ್ ಕಲೆಕ್ಷನ್ಸ್ ಇರುತ್ತೆ. ಆ್ಯಂಡ್ ನಾನು ಈಗಾಗಲೇ ತುಂಬ ಸ್ಯಾರೀಸ್ನ ಇಲ್ಲಿಂದ ಪರ್ಚೇಸ್ ಮಾಡಿದ್ದೀನಿ, ಸೊ ಹಾಗಾಗಿ ಕಂಫರ್ಟ್ ಕೂಡ ಇದೆ. ಇವತ್ತು ನಾನಿಲ್ಲಿ ಸ್ಪೆಸಿಫಿಕ್ ಆಗಿ ಮೈಸೂರು ಸಿಲ್ಕ್ ಸ್ಯಾರೀಸ್ನ ನೋಡೋಕ್ಕೆ ಅಂತಲೇ ಬಂದಿದ್ದೀನಿ. ಆ್ಯಂಡ್ ಯಾವುದೇ ಥರದ ಸಿಲ್ಕ್ ಸ್ಯಾರೀಸ್ನ ಚೆಕ್ ಮಾಡಿರಲಿಲ್ಲ. ಸೊ ನನಗೆ ಒಂದು ಫಂಕ್ಷನ್ಗೆ ಸೀರೆ ಬೇಕಾಗಿತ್ತು. ಆ್ಯಂಡ್ ಈಗ ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ I think silk sari carry ಮಾಡೋದು ತುಂಬಾ ಕಷ್ಟ. ಇದೇ ರೀಸನಿಂದ ಮೈಸೂರು ಸಿಲ್ಕ್ ಸ್ಯಾರೀಸ್ನ ನೋಡ್ತಾ ಇದ್ದೀನಿ. ಆ್ಯಂಡ್ ಕೆ ಎಸ್ ಐ ಸಿನ ನೋಡೋಣ ಅಂತ ಇದ್ದೆ, ಬಟ್ ಅಲ್ಲಿ ತುಂಬ ಲಿಮಿಟೆಡ್ ಕಲೆಕ್ಷನ್ಸ್ ಇದೆ ಅಂತ ತುಂಬ ಜನ ಹೇಳಿದ್ರು. ಅದೇ ರೀಸನಿಂದ ನಾನು K S I C check ಮಾಡಿರಲಿಲ್ಲ. ಆ್ಯಂಡ್ ಫಂಕ್ಷನ್ ಇರೋದ್ರಿಂದ ಕಂಫರ್ಟಬಲ್ ಆಗೂ ಇರಬೇಕು, ಇದ್ರ ಜೊತೆಗೆ ಸ್ವಲ್ಪ ಗ್ರ್ಯಾಂಡಾಗೂ ಇರಬೇಕು. ಸೊ ಇದೇ ರೀಸನಿಂದ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನಲ್ಲಿ ಆ್ಯಂಡ್ ಈಗಂತೂ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಎಲ್ಲ ಕಡೆ I think ಇದು ಟ್ರೆಂಡಿಂಗಲ್ಲಿ ಕೂಡ ಇದೆ. ತುಂಬ ಶಾಪ್ಸ್ಗಳಲ್ಲಿ ಮೈಸೂರು ಸಿಲ್ಕ್ ಇದ್ದೇ ಇರುತ್ತೆ. ನನಗೆ ಶಾಪಿಂಗ್ ಮಾಡಬೇಕಾದ್ರೆ ತುಂಬ ಟೈಮ್ ತೊಗೊಳಕ್ಕೆ ಇಷ್ಟನೇ ಆಗಲ್ಲ. ಆ್ಯಂಡ್ ನಾನು ಜಾಸ್ತಿ ಟೈಮ್ ಕೂಡ ಸ್ಪೆಂಡ್ ಮಾಡಲ್ಲ. ಆ್ಯಂಡ್ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ ಹೆಂಗಸರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಶಾಪಿಂಗ್ ಮಾಡೋದಕ್ಕೆ, ತುಂಬ ಟೈಮ್ ತೊಗೋತೀವಿ ಅಂತೆಲ್ಲ. But I am very different ಅಂತ ಹೇಳ್ಬೋದು. ನನಗೆ ಅಷ್ಟು ಪೇಷನ್ಸ್ ಕೂಡ ಇರಲ್ಲ. ಸೊ ನನಗೆ ಏನು ಬೇಕು ಅಂತ ಫಸ್ಟೇ ಡಿಸೈಡ್ ಮಾಡಿರ್ತೀನಿ. ಆ್ಯಂಡ್ ಇವತ್ತು ಬಂದಾಗಲೂ ಕೂಡ ಫುಲ್ ಕ್ಲಾರಿಟಿ ಇತ್ತು, ಮೈಸೂರು ಸಿಲ್ಕ್ ಸ್ಯಾರಿನೇ ಬೇಕು ಅಂತ. ಸೊ ತುಂಬ ಕಮ್ಮಿ ಸೀರೆಗಳನ್ನ ನೋಡಿದೆ. I think ಒಂದು ಹಾರ್ಡ್ಲಿ ಟೆನ್ ಸ್ಯಾರೀಸ್ನ ನೋಡಿರ್ಬೋದು ಅನಿಸುತ್ತೆ ನಾನು. ಸೊ ನೋಡಿದಂಥ ಹತ್ತು ಸೀರೆನಲ್ಲೇ ನನಗೆ ಯಾವ ಸೀರೆ ಬೇಕಿತ್ತು ಅದನ್ನ ಸೆಲೆಕ್ಟ್ ಮಾಡಿಕೊಂಡೆ. ಆ್ಯಂಡ್ ಇದ್ರ ಜೊತೆಗೆ ಇದು ಒಂದೇ ಒಂದು ಸಿಲ್ಕ್ ಸ್ಯಾರಿನ ನಾನು ಟ್ರೈ ಮಾಡಿದೆ. ಆ್ಯಂಡ್ I think internet ಎಲ್ಲ ಕಡೆ ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ ಸ್ಯಾರೀಸ್ನ ನೋಡಿದ್ದೆ. ಸೊ ಅದು ಯಾವ ರೀತಿ ಕಾಣುತ್ತೆ ಅಂತ ಜಸ್ಟ್ ಟ್ರೈ ಮಾಡೋದಕ್ಕೋಸ್ಕರ ಟ್ರೈ ಮಾಡಿದೆ. And I think that was somewhere around thirty six thousand ಅನಿಸುತ್ತೆ. ಆ್ಯಂಡ್ ಇದಾದಮೇಲೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಯಾವ ಸೀರೆ ತೊಗೊಳೋದು ಅಂತ, ಯಾಕೆಂದರೆ ನಂಗೆ ಆಲ್ಮೋಸ್ಟ್ ಎರಡರಿಂದ ಮೂರು ಸೀರೆ ಇಷ್ಟ ಆಗಿತ್ತು. ಸೊ ಆ ಎರಡರಿಂದ ಮೂರು ಸೀರೆ ಒಳಗಡೆ ಯಾವ ತೊಗೊಳೋದು ಅನ್ನೋ ಕನ್ಫ್ಯೂಷನ್ ಇತ್ತು, ಅಥವಾ ಎರಡು ಸೀರೆ ತೊಗೊಳ್ಳಲ್ಲ ಒಂದು ಸೀರೆ ತೊಗೊಳ್ಳಲ್ಲ ಅಂತ ಕೂಡ ಯೋಚನೆ ಮಾಡ್ತಾ ಇದ್ದೆ. ಬಟ್ ಫೈನಲಿ ಡಿಸೈಡ್ ಮಾಡಿ ಒಂದು ಸೀರೆ ತೊಗೊಂಡೆ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಅಕ್ಕ ಕೂಡ ಸ್ಯಾರಿನ ಪರ್ಚೇಸ್ ಮಾಡಿದ್ಲು. ಅವಳು I think organza ಸ್ಯಾರಿನ ಪರ್ಚೇಸ್ ಮಾಡಿದ್ಲು. ಅದ್ರದ್ದು ವೀಡಿಯೋ ತೊಗೊಳಕ್ಕೆ ಆಗಿರಲಿಲ್ಲ. ಬಟ್ ಶಾಪಿಂಗ್ ಎಲ್ಲ ಮುಗಿಸಿ ಇಲ್ಲಿಂದ ಹೊರಡೋಷ್ಟರಲ್ಲಿ ಸುಮಾರು ಸಂಜೆ ಆರೂವರೆ ಏಳು ಆರೂವರೆನೂ ಆಗಿರಲಿಲ್ಲ ಅನ್ಸುತ್ತೆ. ಆಯ್ತು, ಐದು ಗಂಟೆ ಒಳಗಡೆ ನಾವು ಶಾಪಿಂಗ್ನ ಮುಗಿಸ್ಬಿಟ್ಟಿದ್ವಿ. ಆ್ಯಂಡ್ ತುಂಬ ದಿನ ಆದಮೇಲೆ ನನ್ನ ಸಿಸ್ಟರ್, ನಮ್ಮಮ್ಮ ಎಲ್ಲ ನಾವು ಜೊತೆ ಆಚೆ ಬಂದಿದ್ವಿ.
ಸೀರೆನೇ ಕೊಡ್ತಾರೆ ಜನ ಫ್ರೀ. ಹ್ಮ್, ಅವೆಲ್ಲ ತಗೋಬೇಕು ಕಣೆ ದಿವ್ಯಾ.
ಸೊ ಹಾಗಾಗಿ ಹತ್ರದಲ್ಲಿ ಇದ್ದಂಥ ಒಂದು ಕೆಫೆಗೆ ಹೋಗಿ ಅದಾದಮೇಲೆ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ವಿಜಯನಗರಲ್ಲಿ ಕೆಫೆ ಎಲ್ಲ ಇದು, it's cake shop ಅಂತ ಹೇಳ್ಬೋದು, ದಿ ಒಬೇರಮ್ಮ ಅಂತ. ಸೊ ಇಲ್ಲಿಗೆ ಬಂದಿದ್ವಿ. ನಂಗೆ ಇಲ್ಲಿ ಕೇಕ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಎಲ್ಲರೂ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಮಾತಾಡಿದ್ವಿ. ತುಂಬ ದಿನ ಆದಮೇಲೆ ಬಂದಿದ್ವಿ ಅಲ್ಲ, ಸೊ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಕೂಡ ಖುಷಿ ಆಯಿತು.
Welcome back. ಆವತ್ತು ವೀಡಿಯೋ ಎಂಡ್ ಮಾಡಿದ್ದು, ಅದಾದಮೇಲೆ ಇವತ್ತು ನಾನು ವಾಪಸ್ ಕಂಟಿನ್ಯೂ ಮಾಡ್ತಾಯಿನಿ. ಇನ್ಫ್ಯಾಕ್ಟ್ ಇವತ್ತು ವೀಡಿಯೋ ಶೂಟ್ ಮಾಡೋದಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದೆ, ಯಾಕೆಂದರೆ ವಾಯ್ಸ್ ಕಂಪ್ಲೀಟಾಗಿ ಇನ್ನೂ ರಿಕವರ್ ಆಗಿಲ್ಲ. ಬಟ್ I don't know ಇದು ಇನ್ನೂ ಎಷ್ಟು ದಿನ ತೊಗೊಳುತ್ತೆ ಅಂತ. ಸೊ ಏನಾದರೂ ಒಂದು ರೀಸನಿಂದ ಮುಂದೆ ಹೋಗ್ತಾನೆ ಇತ್ತು. ಸೊ I thought voice ಅದೇ ಥರ ಇರಲಿ, ಬಟ್ ವೀಡಿಯೋ ಇವತ್ತು ಮಾಡಬೇಡ ಅಂತ ಹೇಳಿ ಶುರು ಮಾಡಿದೆ. ಸೊ ಎಸ್, ಮೊದಲಿಗೆ ನಾನು ಸೀರೆ ತೋರಿಸ್ತೀನಿ ನಾನು ಯಾವ ಸ್ಯಾರಿ ತೊಗೊಂಡೆ ಅಂತ. And most of the times ನಾನು ರತ್ನಂ ಸಿಲ್ಕ್ಸಲ್ಲೇ ಜಾಸ್ತಿ ಸೀರೆನ ಪರ್ಚೇಸ್ ಮಾಡೋದು. ಒಂದು ಯಾಕೆಂದರೆ ನಮ್ಮ ಮನೆಗೆ ತುಂಬ ಹತ್ತಿರ ಇದೆ ಆ್ಯಂಡ್ ಕಲೆಕ್ಷನ್ಸ್ ವೈಸ್ ಆಲ್ಸೋ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಕೆಲವು ಸಲ ಸಿಕ್ಕಾಪಟ್ಟೆ ಕ್ರೌಡೆಡ್ ಆಗಿರುತ್ತೆ, but most of the time ನನಗೆ ಹೋದಾಗ it's been a good experience ಅಲ್ಲಿ. ಏಕೆಂದರೆ ತುಂಬ ಜನ ಹೇಳ್ತಾ ಇರ್ತೀರ ತುಂಬ ಕ್ರೌಡ್ ಇರುತ್ತೆ, ಸೀರೆನ ಕೆಲವು ಸಲ ಸರಿ ತೋರಿಸಲ್ಲ ಅಂತೆಲ್ಲ ಕೂಡ ನನಗೆ ಲಾಸ್ಟ್ ಟೈಮ್ ಬ್ಲಾಗ್ಸ್ಗಳಲ್ಲಿ ಕಾಮೆಂಟ್ ಮಾಡಿದ್ರಿ. ಬಟ್ ನನಗೆ ಪರ್ಸನಲಿ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಆ್ಯಂಡ್ ನಾನು ಈ ಸಲ ಹೋದಾಗಲೂ ಕೂಡ ರಶ್ ಇತ್ತು, ಬಟ್ ಅಂತ ಏನು ರಶ್ ಇರಲಿಲ್ಲ. ಸೊ ನನಗೆ ಸ್ಪೆಸಿಫಿಕ್ಕಾಗಿ ಗೊತ್ತಿತ್ತು ಏನು ಬೇಕು ಅಂತ. ಆ್ಯಂಡ್ ನಾನು ಮೈಸೂರು ಸಿಲ್ಕ್ ಸ್ಯಾರಿ ಬೇಕು ಅಂತ ಆಗಲೇ ಡಿಸೈಡ್ ಆಗಿದ್ದೆ. ಹಾಗಾಗಿ ಬರೀ ಮೈಸೂರು ಸಿಲ್ಕ್ ಸ್ಯಾರೀಸ್ನ ಚೆಕ್ ಮಾಡಿದೆ, ಬೇರೆ ಯಾವ ಸೀರೆಗಳನ್ನೂ ಚೆಕ್ ಮಾಡೋಕ್ಕೆ ಹೋಗಿರಲಿಲ್ಲ, ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ ಅದೇ ರೀಸನಿಂದ. ಆ್ಯಂಡ್ ಈ ಸೀರೆನ ನಾನು ತೊಗೊಂಡಿರೋದು ಪ್ರತಿಮಾ ಅವ್ರ ಮನೆ ಗೃಹ ಪ್ರವೇಶಕ್ಕೆ. ಆ್ಯಂಡ್ ನಿಮ್ಗಾಗಲೇ ಗೊತ್ತಿರ್ಬೋದು, I think ಪ್ರತಿಮಾ ತುಂಬ ಬ್ಲಾಗ್ಸ್ಗಳಲ್ಲಿ ಈಗಾಗಲೇ ನನ್ನ ಜೊತೆ ನಾನು ಅವಳು ತುಂಬ ಸೀರೀಸ್ನ ಕೂಡ ಮಾಡಿದ್ದೀವಿ ಒಟ್ಟಿಗೆ. ಸೊ ನಾನು ಶೋರ್ ನನ್ನ ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಪ್ರತಿಮಾ ಯಾರು ಅಂತ ಗೊತ್ತಿರುತ್ತೆ. ಸೊ ಅವ್ರ ಮನೆ ಗೃಹ ಪ್ರವೇಶ ಇದೇ ತಿಂಗಳಲ್ಲಿದೆ. ಆ್ಯಂಡ್ ಹಾಗಾಗಿ ಅದು ಆ ಫಂಕ್ಷನ್ಗೆ ಅಂತ ಹೇಳಿ ನಾನು ಈ ಸೀರೆನ ತೊಗೊಂಡೆ. ಆ್ಯಂಡ್ ನನಗೆ ಸಿಲ್ಕ್ ಸ್ಯಾರೀಸ್ಗೆ ಕಂಪೇರ್ ಮಾಡಿದ್ರೆ I feel Mysuru silk ನನಗೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿರುತ್ತೆ. And K S I C ತೊಗೊಳ್ಳೋಣ ಅಂತಲೇ ಇದ್ದೆ, ಬಟ್ ಕೆ ಎಸ್ ಐ ಸಿನಲ್ಲಿ ಸದ್ಯಕ್ಕೆ ಒಳ್ಳೆ ರೀತಿ ಕಲೆಕ್ಷನ್ಸು ಇಲ್ಲ. ಆ್ಯಂಡ್ ತುಂಬ ಕಮ್ಮಿ ಕಲೆಕ್ಷನ್ಸ್, ತುಂಬ ಲಿಮಿಟೆಡ್ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಅದೇ ರೀಸನಿಂದ ಕ್ರೇಪ್ ಮೈಸೂರು ಸಿಲ್ಕೆ ತೊಗೊಂಡಿದ್ದೀನಿ. ಬಟ್ ಆನೆಸ್ಟಾಗಿ ಹೇಳಬೇಕು ಅಂದರೆ I think K S I C silk quality and crepe Mysore silk quality difference ಖಂಡಿತವಾಗ್ಲೂ ಇದೆ. ಆ್ಯಂಡ್ ಆ ಕಂಫರ್ಟಲ್ಲೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಸಿಲ್ಕ್ ಸ್ಯಾರಿ ಕಂಪೇರ್ ಮಾಡಿದ್ರೆ I feel ಇದು ಸ್ವಲ್ಪ ಈಸಿ ಅನಿಸುತ್ತೆ ನನಗೆ ಕ್ಯಾರಿ ಮಾಡೋದಕ್ಕೆ. ಆ್ಯಂಡ್ ತುಂಬ ಬಿಸಿಲು ಇರೋದ್ರಿಂದ I thought this will be better ಅಂತ. ಸೊ ನಾನು ತೊಗೊಂಡಿದ್ದು ಈ ಸೀರೆ.
ಸೊ ತ್ರೀ ಕಲರ್ ಕಾಂಬಿನೇಷನ್ ಇದೆ. ಇದು black colour border, this is a mix of red and orange ಅಂತ ಹೇಳ್ಬೋದು. ಹಾಗೆ ಕ್ರೀಮ್ ಕಲರ್ ಇದೆ. So this is how the saree is. And ಈ ಕಾಂಬಿನೇಷನಲ್ಲಿ ನನ್ನ ಹತ್ರ ಸೀರೆ ಇರಲಿಲ್ಲ. ಇನ್ಫ್ಯಾಕ್ಟ್ ನನಗೆ ಸಿಂಪಲ್ ಆಗು ಬೇಕಿತ್ತು, ಅಟ್ the same time ಗೃಹ ಪ್ರವೇಶ ಇರೋದ್ರಿಂದ ಸ್ವಲ್ಪ ಎತ್ನಿಕ್ ಆಗಿ ಕಾಣುವಂಥ ಸ್ಯಾರಿ ಬೇಕಿತ್ತು. ಆ್ಯಂಡ್ ಎಲ್ಲ ಸೀರೆನ ಅಲ್ಲಿ ಟ್ರೈ ಮಾಡಿದ್ಮೇಲೆ ನನಗೆ ಫೈನಲಿ ಇಷ್ಟ ಆಗಿದ್ದಿದ್ದು. ಇನ್ಫ್ಯಾಕ್ಟ್ ಪ್ರತಿಮಂಗ್ ಕೂಡ ಅಲ್ಲಿ ವೀಡಿಯೋ ಕಾಲ್ ಮಾಡಿ ತೋರಿಸ್ತಿದ್ದೆ ಯಾವ ಸೀರೆ ಚೆನ್ನಾಗಿದೆ ಅಂತ. ಅವಳು ಬೇರೆ ಬೇರೆ ಸೀರೆಸ್ನ ಸೆಲೆಕ್ಟ್ ಮಾಡಿದ್ಲು, ನಮ್ಮಮ್ಮ ಬೇರೆ ಸೀರೆಸ್ನ ಸೆಲೆಕ್ಟ್ ಮಾಡಿದ್ರು. ಸೊ ಎಲ್ಲರನ್ನೂ ಕೇಳ್ತೀನಿ, but end of the day ನನಗೆ ಅದು ಇಷ್ಟ ಆಗುತ್ತೋ ಅದನ್ನೇ ತೊಗೊಳೋದು. ಸೊ ಈ ಸೀರೆನ ತೊಗೊಂಡೆ. ಆ್ಯಂಡ್ ಇದಕ್ಕೆ ಬ್ಲೌಸ್ ಈ ಕಲರಲ್ಲೇ ಬಂದಿದೆ. ಬಟ್ I am thinking ಈ ಕಲರಲ್ಲಿ ಬ್ಲೌಸ್ ಹೊಲ್ಸೋದ್ಕಿಂತ ಬ್ಲ್ಯಾಕ್ ಮೆಟೀರಿಯಲ್ ತಂದಿದ್ದೀನಿ, ಅಂದರೆ ಸಿಲ್ಕ್ ತಂದಿದ್ದೀನಿ. ಸೊ ಅದರಲ್ಲಿ ವರ್ಕ್ ಮಾಡಿಸಿ ಹೊಲ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಪ್ಲೇನ್ ಬ್ಲ್ಯಾಕ್ ಸಿಲ್ಕ್ ಮೆಟೀರಿಯಲ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಈ ಸೀರೆಗೆ ಬ್ಲೌಸ್ ಬ್ಲೌಸ್ ಹೊಲ್ಸಿದ ಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. I think ಇವತ್ತು ಅಥವಾ ನಾಳಿನಲ್ಲಿ ಹೋಗಿ ಬ್ಲೌಸ್ ಕೂಡ ಹೊಲಿಯೋಕೆ ಹಾಕಬೇಕು. ಆ್ಯಂಡ್ I hope function ಮುಂಚೆ ಬ್ಲೌಸ್ ಕೂಡ ರೆಡಿ ಆಗುತ್ತೆ ಅಂತ. ಫಂಕ್ಷನ್ಗೆ ಇನ್ನೂ ಟೈಮ್ ಇದೆ, I think almost ಇನ್ನೂ ಟ್ವೆಂಟಿ ಡೇಸ್ ಇದೆ. ಸೊ ಹೋಪ್ಫುಲಿ ಅಷ್ಟರಲ್ಲಿ ನಾನು ಹೊಲಿಸ್ಬೋದು ಅಂತ. ಆ್ಯಂಡ್ ಸೀರೆ ಯಾವ ಥರ ಇದೆ ಅಂತ ನೀವು ಕಾಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಈ ಸೀರೆಗೆ I paid around fifteen thousand. Actual price eighteen thousand ಏನೋ ಇತ್ತು, ಬಟ್ ಡಿಸ್ಕೌಂಟ್ ಇದ್ದಿದ್ದರಿಂದ ಈ ಸೀರೆಗೆ ಫಿಫ್ಟೀನ್ ತೌಸಂಡ್ ಪೇ ಮಾಡಿದ್ದೀನಿ. And I think this is one forty gram ಏನೋ ಥಿಕ್ನೆಸ್ ಕೂಡ ಇದೆ. ಆ್ಯಂಡ್ ನನಗೆ ಕಾಂಬಿನೇಷನ್ ಕೂಡ ಇಷ್ಟ ಆಯಿತು. So this is what I purchased. And blouse ಹೊಲಿಸಿ ತಂದ ಮೇಲೆ ತೋರಿಸ್ತೀನಿ ಯಾವ ಥರ ಹೊಲಿಸ್ಬೋದು ಅಂತ. ತಲೆಯಲ್ಲಿ ಈಗಾಗಲೇ ಡಿಸೈನ್ ಇದೆ ಯಾವ ಥರ ಹೊಲಿಸ್ಬೇಕು ಅಂತ. ಆ್ಯಂಡ್ ಪ್ಲೇನ್ ಬ್ಲೌಸ್ ತೊಗೊಂಡಿರೋದ್ರಿಂದ ವರ್ಕ್ ಮಾಡಿಸ್ಲೇಬೇಕು. ಆ್ಯಂಡ್ ಇದ್ರ ಬ್ಲೌಸ್ ಕೂಡ ಚೆನ್ನಾಗೇ ಇದೆ, ಬಟ್ ನನಗೆ ಅದೇ ಕಲರ್ ಹಾಕೋಕ್ಕೆ ಇಷ್ಟ ಆಗ್ತಿಲ್ಲ. ಸೊ I thought contrast ಥರ ಏನಾದ್ರು ಹಾಕೋಣ. ಆ್ಯಂಡ್ ಬಾರ್ಡರಲ್ಲಿ ಕೂಡ ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಇರೋದ್ರಿಂದ I feel that combination will look good ಅಂತ. ಸೊ ಹಾಗಾಗಿ ಅದನ್ನ ತೊಗೊಂಡಿದ್ದೀನಿ. ಬಟ್ ಇನ್ನು ಮುಂದೆ ರೆಗ್ಯುಲರ್ ಆಗಿ ವ್ಲಾಗ್ಸ್ ಮಾಡ್ತೀನಿ. ಸೊ ಬ್ಲೌಸ್ ಬಂದಮೇಲೆ ಅಥವಾ ನಾನು ಎಲ್ಲಿ ಸ್ಟಿಚಿಂಗು ಕೊಡ್ತಾ ಇದ್ದೀನೋ ಸೊ ಆ ಅಂಗಡಿದು ಕೂಡ ಎಲ್ಲ ಡೀಟೇಲ್ಸ್ನ ತಿಳಿಸ್ತೀನಿ. ಯಾಕೆಂದರೆ ಲಾಸ್ಟ್ ಟೈಮ್ ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿ ಬ್ಲೌಸಸ್ ಹೊಲಿಸ್ತೀರಾ ಅಂತ. ಆ್ಯಂಡ್ ನಾನು ಸದ್ಯಕ್ಕೆ ನನ್ನ ಹಳೆ ಮನೆ ಹತ್ರ ಗಿರಿನಗರ ಹತ್ರ ಇರುವಂಥ ನನ್ನ ಹಳೆ ಮನೆ ಎಲ್ಲಿತ್ತು, ಸೊ ಅಲ್ಲಿ ಒಬ್ಬರು ಪರಿಚಯ ಇದ್ದಾರೆ. ಸೊ ಅವ್ರ ಹತ್ರನೇ ಹೊಲಿಸ್ತಾ ಇದ್ದೀನಿ. ಆ್ಯಂಡ್ ಬೇರೆ ಬೇರೆ ಫಂಕ್ಷನ್ಸ್ಗಳಿಗೆ ಅಂದರೆ ಯಾವ್ದಾದ್ರು ತುಂಬ ಕಾಸ್ಟ್ಲಿ ಸಿ ಸ್ಯಾರೀಸ್ ಏನಾದ್ರು ಇದ್ದರೆ, I think last time ನಾನು ಸುಮಾಯ ಡಿಸೈನರ್ಸ್ ಹತ್ರ ಹೊಲಿಸಿದೆ, ಅದನ್ನ ಪ್ರತಿಮಾ ರೆಫರ್ ಮಾಡಿದ್ಲು. ಅಲ್ಲೂ ಕೂಡ ಚೆನ್ನಾಗಿ ಹೊಲಿತಾರೆ, but it's quite expensive. Definite ಆಗಿ ಬಾಟಿಕ್ ಇರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ. ಆ್ಯಂಡ್ ಈಗ ಸದ್ಯಕ್ಕೆ ನಾನು ಹೊಲಿಸೋರು ಕೂಡ ತುಂಬಾ ಚೆನ್ನಾಗಿ ಹೊಲಿತಾರೆ. ಸೊ ನೋಡೋಣ ಈ ಸಲ ಈ ಬ್ಲೌಸ್ನ ಯಾವ ರೀತಿ ಹೊಲಿತಾರೆ ಅಂತ. ಸೊ ಎಸ್, ಸೀರೆ ಬಗ್ಗೆ ತಿಳಿಸ್ದೆ. ಆ್ಯಂಡ್ ಒಂದೇ ಸೀರೆ ನಾನು ತೊಗೊಂಡಿದ್ದು. ಆ್ಯಂಡ್ ನಮ್ಮ ಅಕ್ಕ ಕೂಡ ಒಂದು ಸೀರೆ ತೊಗೊಂಡ್ಲು. I think that was organza ಅನ್ಸುತ್ತೆ. ವೈಟ್ ಕಲರಲ್ಲಿ ಒಂದು ಆರ್ಗ್ಯಾನ್ಸಾ ಸ್ಯಾರಿನ ತೊಗೊಂಡ್ಲು. And close to three to four thousand ಏನೋ ಆ ರೇಂಜಲ್ಲಿತ್ತು ಆ ಸೀರೆ. ಬಟ್ ಅದು ನನ್ನ ಹತ್ರ ಇಲ್ಲ ಸದ್ಯಕ್ಕೆ ತೋರ್ಸೋದಕ್ಕೆ. ಆ್ಯಂಡ್ ಇದು ನಾನು ಸಾರಿ. ಸೊ ಎಸ್, ಇದು ನಾನು ತೊಗೊಂಡಂಥ ಸೀರೆ. ಆ್ಯಂಡ್ ಸೀರೆ ಯಾವ ರೀತಿ ಇದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದ್ರ ಜೊತೆಗೆ ಆಗಲೇ ಹೇಳ್ದಂಗೆ ನನ್ನ ತಮ್ಮ ಕೂಡ ಬಂದಿದ್ದ ಯುರೋಪಿಂದ. ಅವ್ನು ಹೋಗಿ ಆಲ್ಮೋಸ್ಟ್ ಒಂದು ವರ್ಷ ಆಗಿತ್ತು. ಆ್ಯಂಡ್ ನಾನು ಜಿಂದಲ್ಗೆ ಹೋದೆ ಆ್ಯಂಡ್ ಹೋಗಿ ನೆಕ್ಸ್ಟ್ ಡೇನೇ ಅವ್ನು ಇಂಡಿಯಾಗೆ ಬಂದಿದ್ದ. ಸೊ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ನಾನು ಅವನ್ನ ಮೀಟ್ ಕೂಡ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಅದೇ ಟೈಮ್ಗೆ ಅಲ್ಲಿ ಹೋಗಿದ್ದೆ. ಆ್ಯಂಡ್ ಲಾಸ್ಟ್ ವೀಕ್ ಒಂದು ವಾರ ಆಯಿತು ಅನ್ಸುತ್ತೆ ಅವ್ನು ಹೊರಟು ಆಗಲೇ. ಸೊ ಅವ್ನು ಬಂದಮೇಲೆ ಅವ್ನು ಏನೇನು ತಂದಿದ್ದ, I think chocolates ಆಗಿರ್ಬೋದು, ಎಲ್ಲರಿಗೂ ಗಿಫ್ಟ್ಸ್ ಆಗಿರ್ಬೋದು. ಸೊ ಎಲ್ಲ ಎಲ್ಲರೂ ಓಪನ್ ಮಾಡಿದರು, ಬಟ್ ನನಗೆ ತಂದಂಥ ಕೆಲವು ಗಿಫ್ಟ್ಸ್ನ ಯಾವುದೂ ಓಪನ್ ಮಾಡಿರಲಿಲ್ಲ. ಸೊ I thought ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದಾದಮೇಲೆ ವೀಡಿಯೋ ಕೂಡ ಮಾಡೋಕ್ಕಾಗೇ ಇರಲಿಲ್ಲ. ನಿಂದ ಇನ್ಫ್ಯಾಕ್ಟ್ ಈಗ ಅವನಿಗಾಗಲೇ ಹೊರಟಾಗಿದೆ, ವಾಪಸ್ ಅವ್ನು ಯುರೋಪಲ್ಲಿದ್ದಾನೆ. ಆ್ಯಂಡ್ ಈಗ ನಾನೆಲ್ಲ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಕ್ವಿಕ್ಕಾಗಿ ಅದನ್ನು ಕೂಡ ತೋರಿಸ್ತೀನಿ ಅವ್ನು ಏನೇನು ತಂದಿದ್ದಾನೆ ಅಂತ. ಆ್ಯಂಡ್ I know ತುಂಬ ಜನ ಕ್ಯೂರಿಯಸ್ ಆಗಿದ್ದೀರಾ ಯಾಕೆ ಇಷ್ಟು ದಿವಸ ವೀಡಿಯೋಸ್ ಮಾಡ್ತಿರ್ಲಿಲ್ಲ. ಸೊ ಖಂಡಿತವಾಗ್ಲೂ ಅದಕ್ಕೆ ಕೂಡ ಆನ್ಸರ್ ಮಾಡ್ತೀನಿ, ಬಟ್ ಈ ವ್ಲಾಗಲ್ಲ, ಅದಕ್ಕೆ ಅಂತಲೇ ಒಂದು ಕ್ಯೂ ಎನ್ ಎ ವ್ಲಾಗ್ ಮಾಡ್ತಾ ಇದ್ದೀನಲ್ಲ, ಸೊ ಅದ್ರಲ್ಲಿ ಆನ್ಸರ್ ಮಾಡ್ತೀನಿ. ಅದ್ರ ಜೊತೆಗೆ ನಿಮಗೆ ಯಾವುದೇ ಥರದ ಕ್ವೆಶನ್ಸ್ ನನಗೆ ಕೇಳಬೇಕು ಅಂತ ಇದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನ್ ತಿಳಿಸಿ. ನೀವು ಕೇಳುವಂಥ ಎಲ್ಲ ಕ್ವೆಶನ್ಸ್ಗೂ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಸೊ ಈಗ ಶುರು ಮಾಡೋಣ. ಅಂದರೆ ಏನೇನು ತಂದಿದ್ದಾನೆ ಅವ್ನು ನನಗೆ, ಸೊ ಒನ್ ಬೈ ಒನ್ ತೋರಿಸ್ತೀನಿ. ಆ್ಯಂಡ್ ಯಾವ್ದ್ರದ್ದು ಪ್ರೈಸ್ ಗೊತ್ತಿಲ್ಲ ನನಗೆ, ಯಾಕೆಂದರೆ ಎಲ್ಲ ಅವನು ಅವ್ನು ಇನ್ಫ್ಯಾಕ್ಟ್ ವೆಕೇಷನ್ಸ್ಗೆ ಅಂತ USA ಕೂಡ ಹೋಗಿದ್ದ. ಸೊ ಕೆಲವು ಯು ಎಸ್ ಎಯಿಂದ ಪಿಕ್ ಮಾಡಿದ್ದಾನೆ, ಕೆಲವು ಯುರೋಪಿಂದ ಪಿಕ್ ಮಾಡಿದ್ದಾನೆ. ಸೊ ಎಲ್ಲ ತೋರಿಸ್ತೀನಿ. ಸೊ let's start ಆಯಿತು. ಆ್ಯಂಡ್ ನೆಕ್ಸ್ಟ್ ಈಗ ಯಶು, ಅಂದರೆ ನನ್ನ ತಮ್ಮ, ಅವನ ಹೆಸರು ಯಶವಂತ್ ಅಂತ I think ತುಂಬ ಜನ ಕೇಳ್ತಾ ಇದ್ರಿ. ಆ್ಯಂಡ್ ನಾವು ಮನೇಲಿ ಯಶು ಅಂತಲೇ ಕರೆಯೋದು. ಸೊ ಯಶುಗೆ ಏನೇನು ನನಗೆ ತಂದ್ಕೊಟ್ಟಿದ್ದಾನೋ ಅದನ್ನ ಒನ್ ಬೈ ಒನ್ ಈಗ ಓಪನ್ ಮಾಡೋಣ. ಆ್ಯಂಡ್ ನಾನು ಕೂಡ ಓಪನ್ ಮಾಡೇ ಇರಲಿಲ್ಲ. So all excited to see what is there. So ಎರಡು ಡಬ್ಬ ಇದೆ ಇಲ್ಲಿ. ಫಸ್ಟು ಇದೆರಡು ಮೈಕಲ್ ಕಾರ್ಸ್ತೇನೆ. I think ಒಂದು ನಮ್ಮ ಅಮ್ಮಂಗೆ ಆ್ಯಂಡ್ ಒಂದು ನನಗೆ ತಂದಿದ್ದೇನೆ. So this is AirPod case, Michael ಕಾರ್ಸ್ದು. I think ಈ ಥರ ಬರುತ್ತೆ. ಆ್ಯಂಡ್ ಒಂದು ವೈರ್ ಕೂಡ. I think ಒಂದು ನಮ್ಮಮ್ಮ ಆಗಲೇ ಯೂಸ್ ಮಾಡ್ತಿದ್ದಾರೆ ಅನಿಸುತ್ತೆ. ಸೊ ಅದನ್ನ ಓಪನ್ ಮಾಡಿ ತೋರಿಸ್ತೀನಿ. I have no idea ಅವ್ನು ಇದು ಯಾಕೆ ತೊಗೊಂಡಿದ್ದಾನೆ ಅಂತ. ಸೊ ಬೇಸಿಕ್ಲಿ ಏರ್ಪಾಡ್ ಕೇಸ್ ಇದು, ಅದಕ್ಕೆ ಈ ಥರ ಹಾಕೋಬೋದು. And colour is okay, probably ನಾನಾಗಿದ್ದರೆ ಬೇರೆ ಕಲರ್ ಚೂಸ್ ಮಾಡ್ತಿದ್ದೆ ಅನಿಸುತ್ತೆ. ಬಟ್ ಇಬ್ರಿಗೂ ಸೇಮ್ ಕಲರ್ ತಂದಿದ್ದಾನೆ, ಒಂದು ನಮ್ಮಮ್ಮನಿಗೆ ಒಂದು ನನಗೆ. So this is it is. So ಈ ಎರಡು ಡಬ್ಬ ಆಯಿತು. This the first one. And second ಒಂದು ಸ್ಲಿಂಗ್ ಬ್ಯಾಗ್ನ ತಂದಿದ್ದಾನೆ. I think ಇದನ್ನು ಅವನು ನಮ್ಮ ಅಮ್ಮಂಗೆ ತಂದಿದ್ದಾನೆ ಅನಿಸುತ್ತೆ ಪ್ರಾಬಬ್ಲಿ. ಅವರು ಡೈಲಿ. ಒನ್ ಸೆಕೆಂಡ್, ನನ್ನ ರೂಮ್ ಆ್ಯಕ್ಚುಲಿ ಕಿಟಕಿ ರೋಡ್ ಸೈಡೇ ಇರೋದ್ರಿಂದ I think ಗಾಡಿ ಹೋದಾಗೆಲ್ಲ ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ಆ್ಯಂಡ್ ಮೈಕ್ ಎಲ್ಲಿಟ್ಟಿದ್ದನೋ ಗೊತ್ತಿಲ್ಲ, ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ಸೆಕೆಂಡ್ ಅವ್ನು ತಂದಿರೋದು ಈ ಸ್ಲಿಂಗ್ ಬ್ಯಾಗ್. ಇದು ಪ್ರಾಬ್ಲಿ ನಮ್ಮಮ್ಮ ಯೂಸ್ ಮಾಡ್ತಾರೆ ಅಥವಾ ನನಗೆ ಯಾವಾಗಲಾದ್ರು ಬೇಕಿದ್ರೆ ಯೂಸ್ ಮಾಡ್ತೀನಿ. ಆ್ಯಂಡ್ it is nice. ಅವರು ಅವ್ರಿಗೆ ಡೈಲಿ ವೇರ್ಗೆ ಅಂತ ಪ್ರಾಬ್ಲಿ ತಂದಿದ್ದಾನೆ ಅನಿಸುತ್ತೆ. So this is it. ಆಗಲೇ ಹೇಳ್ದಂಗೆ ಇದು ಒಂದು ಬೆಲ್ಟ್. ಸೊ ಈ ರೀತಿ ಇದೆ, ಅಂದರೆ ಡಬಲ್ ಸೈಡೆಡ್ ಆಗಿ ಯೂಸ್ ಮಾಡ್ಕೋಬೋದು. ಸೊ ಒನ್ ಸೈಡ್ ಈ ಥರ M K M K logo ಬಂದಿರುತ್ತೆ ಆ್ಯಂಡ್ ಇನ್ನೊಂದು ಕಡೆ it is completely brown. And ಇದಕ್ಕೆ ಎರಡು ಈ ಥರದ ಹುಕ್ಸ್ ಕೂಡ ಇರುತ್ತೆ. So two different types of hooks, ಒಂದು ಎಮ್ ಕೆ ಅಂತ, this is one and this is one more. So I think ಇದು ಒಂದೇ ಅನಿಸುತ್ತೆ ನಾನು ನನಗೆ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದು. ಆ್ಯಂಡ್ ಮಿಕ್ಕಿದವನು ಏನೇನು ತಂದಿದ್ದಾನೋ it's all his selection. So ತೋರಿಸ್ತೀನಿ ಅವನು ಏನೇನು ತಂದಿದ್ದಾನೆ ಅಂತ. ಆ್ಯಂಡ್ ತುಂಬ ದಿನದಿಂದ ನಂಗೆ ಬೆಲ್ಟ್ ತೊಗೋಬೇಕಿತ್ತು. ಆ್ಯಂಡ್ ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರೋದ್ರಿಂದ I feel it's worth. ಈ ಥರ ಯಾರು ಫಾರಿನಿಂದ ಬರ್ಬೇಕಾದ್ರೆ ಅಲ್ಲಿಂದ ತೊಗೊಳೋದು it's still worth ಅನಿಸುತ್ತೆ. ಆ್ಯಂಡ್ ಡೆಫಿನೆಟಾಗಿ ಯುರೋಪಲ್ಲಿ ಈ ಪ್ರೈಸ್ ಸಿಗಲ್ಲ, ಯು ಎಸ್ ಅಲ್ಲಿ ಸಿಕ್ಕಾಪಟ್ಟೆ ಕಮ್ಮಿ. ಮೈಕಲ್ ಕಾರ್ಸ್ ಸ್ಪೆಸಿಫಿಕ್ ಆಗಿ I think U S ಎನಲ್ಲಿ ತುಂಬಾ ಕಮ್ಮಿ ಪ್ರೈಸ್ ಸಿಗುತ್ತೆ comparative to compare to India ಅಂತ ಹೇಳ್ಬೋದು. So this is it, I like it. ಮತ್ತೊಂದು ಸ್ಲಿಂಗ್ ಬ್ಯಾಗ್ನ ತಂದಿದ್ದಾನೆ. ಇದು ಆ್ಯಕ್ಚುಲಿ ಎರಡು ಬ್ಯಾಗ್ ತಂದಿದ್ದಾನೆ. ಒಂದು ಪ್ರಾಬಬ್ಲಿ ನಮ್ಮ ಅಮ್ಮಂಗೆ ಅಂತ ತಂದಿದ್ದಾನೆ, ಒಂದು ನನಗೆ ತಂದಿದ್ದಾನೆ. ಸೊ ಇದನ್ನು ಸದ್ಯಕ್ಕೆ ಓಪನ್ ಮಾಡಿಲ್ಲ ನಾನು, ಅದು ನಮ್ಮ ಅಮ್ಮಂದು ಅಂತ. So is a normal sling bag. This is how it looks. And ಎಲ್ಲ ಒಂದು ಇದೇ ವೈಟ್ ಕಲರಲ್ಲಿ ತಂದಿದ್ದಾನೆ. So I don't know why he could probably picked up different colours. First time ಹುಡುಗ ಶಾಪಿಂಗ್ ಮಾಡ್ತಿದ್ದಿದ್ದಲ್ವಾ, so it's okay. So normal ಆಗಿದೆ, ಬರೀ ಒನ್ ಕಂಪಾರ್ಟ್ಮೆಂಟ್ ಥರ ಇದೆ. ಆ್ಯಂಡ್ ನಂಗೆ ಈ ಥರ ಸಣ್ಣ ಸ್ಟ್ರಾಪ್ ಇಷ್ಟ ಆಗಲ್ಲ, ಬಟ್ I have ಬೇರೆ ಸ್ಟ್ರಾಪ್ಸ್ ಇದೆ. ಸೊ I can probably ಇದನ್ನ ರಿಮೂವ್ ಮಾಡಿ ಅಗ್ಲ ಸ್ಟ್ರಾಪ್ಸ್ಗಳನ್ನ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಬಟ್ I don't know ಇದು ರಿಮೂವ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ನೋ, ಇದು ರಿಮೂವ್ ಮಾಡೋಕ್ಕಾಗಲ್ಲ. ಸೊ ಸ್ಟ್ರಾಪ್ ಚೇಂಜ್ ಮಾಡೋಕ್ಕಾಗಲ್ಲ, ಹಂಗೆ ಯೂಸ್ ಮಾಡಬೇಕು. So this is the next bag. ಒಂದು ಅವರಮ್ಮಂಗೆ, ಒಂದು ಅವ್ರ ಅಕ್ಕಂಗೆ. ಆ್ಯಂಡ್ ಒಂದೇ ಥರ ತಂದಿದ್ದಾನೆ. This is what happens ಹುಡುಗರನ್ನ ಶಾಪಿಂಗ್ ಮಾಡೋಕ್ಕೆ ಬಿಟ್ಟರೆ. So next up is this bag. This is again from Michael Kors. ಇದನ್ನು ಅವನು ಸ್ಮೈಂಗೆ ಅಂತ ತಂದಿದ್ದಾನೆ, but I am gonna use it. I think ಸ್ಮೈಂಗೆ ಇಷ್ಟು ಬೇಗ ಮೈಕಲ್ ಕಾರ್ಸ್ ಎಲ್ಲ ಬೇಡ. ಇನ್ಫ್ಯಾಕ್ಟ್ ಅವಳು ಸ್ಕೂಲ್ ಟ್ರಿಪ್ ಯಾವುದೋ ಇದ್ದಾಗ ಇದನ್ನ ತೊಗೊಂಡು ಹೋಗಬೇಕು ಅಂತ ಹೇಳ್ತಿದ್ಲು, ಆದರೆ ನಾನು ಕಲ್ಸೋಕ್ಕೆ ರೆಡಿ ಇರಲಿಲ್ಲ. So let wait for some more days and probably vacation ಅಲ್ಲಿ ಇಲ್ಲಿಗೆ ಯೂಸ್ ಮಾಡ್ಬೋದು. ಆ್ಯಂಡ್ ಈ ಥರ ಬ್ಯಾಕ್ ಪ್ಯಾಕ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಂಡ್ ಸ್ಪೆಷಲಿ ಟ್ರಿಪ್ಸ್ಗಳಲ್ಲೆಲ್ಲ I think ತುಂಬ ಐಟಮ್ಸ್ನ ಅದ್ರೊಳಗಡೆ ಹಾಕಿ ಓಡಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಂಫರ್ಟ್ ಆಗಿರುತ್ತೆ. ಸೊ ಅದೇ ರೀಸನಿಂದ ಈ ಬ್ಯಾಗ್ನ ನಾನು ಸೆಲೆಕ್ಟ್ ಮಾಡಿದೆ. ಆ್ಯಂಡ್ ವೈಟ್ ಇರೋದ್ರಿಂದ I think go on all the outfits. So this is the next bag. And ಇದು ಕೂಡ ಇಂಡಿಯಾದಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಟಾಟಾ ಕ್ಲಿಕ್ಕಲ್ಲಿ ಕೂಡ ಈ ಬ್ಯಾಗ್ ಇದೆ. ಅಕಸ್ಮಾತ್ ಬೇಕಿದ್ರೆ ನೀವು ಅಲ್ಲಿ ಚೆಕ್ ಮಾಡ್ಬೋದು. ಇದಾದಮೇಲೆ ನೆಕ್ಸ್ಟ್ ಮತ್ತೊಂದು ಬಾಕ್ಸ್ ಇದೆ. ಆ್ಯಂಡ್ I think ಇದು ಒಂದು ವಾಲೆಟ್ ಅನಿಸುತ್ತೆ. Let me open. ಇದು ಕೂಡ ಮೈಕಲ್ ಕಾರ್ಸ್ ತಂದಿದ್ದಾನೆ. I think ಒಂದು ಈ ಸಲ ತಂದಿರೋ ಆಲ್ಮೋಸ್ಟ್ ಎಲ್ಲ ಬ್ಯಾಗ್ಸ್ ಮತ್ತು ಆಕ್ಸೆಸರೀಸ್ ಏನೇನು ತಂದಿದ್ದಾನೋ most of it is picked up from Michael Kors. Discount super ಆಗಿರುತ್ತೆ ಅದೇ ರೀಸನಿಂದ. So yes, this is the wallet that he's bought. It's a navy blue colour wallet. And ಒಳಗಡೆ ಸಿಕ್ಕಾಪಟ್ಟೆ ಕಂ ಕಂಪಾರ್ಟ್ಮೆಂಟ್ಸ್ ಎಲ್ಲ ಇದೆ, ಕಾರ್ಡ್ ಸೆಕ್ಷನ್ಸ್ ಎಲ್ಲನೂ ಇದೆ. ಸೊ ಇದನ್ನ ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು. ಸದ್ಯಕ್ಕೆ I think ನಾನು ಇರೋದು ಆಲ್ಡೋದು ಅನ್ಸುತ್ತೆ, ರೀಸೆಂಟಾಗೆ ತೊಗೊಂಡಿದ್ದೆ ಅದನ್ನು ಕೂಡ. So this is one more. And ಇದು ಒಂದೇ ಇರೋದು, ಸೊ ಹಾಗಾಗಿ ನಮ್ಮ ಅಮ್ಮಂಗೆ ಕೊಡಲ್ಲ, ಇದನ್ನ ನಾನು ಇಟ್ಕೋತೀನಿ.
So this is it. And ಇದಾದಮೇಲೆ ನೆಕ್ಸ್ಟ್ ಈ ಥರದ ಒಂದು ಟೋಟ್ ಬ್ಯಾಗ್ನ ತಂದಿದ್ದಾನೆ. ಏರ್ಪೋರ್ಟ್ಗೆಲ್ಲ ಚೆನ್ನಾಗಿರುತ್ತೆ ಟೋಟ್ ಬ್ಯಾಗ್, ಸ್ಪೆಷಲಿ ಜಾಸ್ತಿ ಐಟಮ್ಸ್ ಎಲ್ಲ ಕ್ಯಾರಿ ಮಾಡೋದಕ್ಕೆ. ವೆರಿ ಸಿಂಪಲ್ ಟೋಟ್ ಬ್ಯಾಗ್. ಆದರೆ ಇದು ಪ್ರಾಬಬ್ಲಿ ನಮ್ಮ ಅಮ್ಮಂಗೆ ಅಂತ ತಂದಿರೋದು, ನನಗಲ್ಲ. ಸೊ ಇದನ್ನ ನಮ್ಮ ಅಮ್ಮಗೆ ಕೊಡ್ತೀನಿ ನಾನು. ನಾನು ಕೂಡ ಯೂಸ್ ಮಾಡ್ಕೋಬೋದು, ಮನೇಲೇ ಇರ್ತೀವಲ್ಲ, ಸೊ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. So this is the next bag. I think very basic colour and simple design, but ತುಂಬಾ ಚೆನ್ನಾಗಿರುತ್ತೆ. So this is it. ಇದಾದಮೇಲೆ I think he's bought some perfumes and all. Perfumes ಎಲ್ಲ ನಾನು ಈಗಾಗಲೇ ಓಪನ್ ಮಾಡಿಬಿಟ್ಟಿದ್ದೀನಿ, ಯೂಸ್ ಮಾಡ್ತಾ ಇದ್ದೀನಿ. ಸೊ ಸದ್ಯಕ್ಕೆ ಅದು ಯಾವುದೂ ಇಲ್ಲ ಇಲ್ಲಿ ತೋರಿಸೋದಕ್ಕೆ. ಇದ್ರ ಜೊತೆಗೆ ಕೆಲವು ವಿಂಟರ್ ಜಾಕೆಟ್ಸ್ ಮತ್ತು ಬೇರೆ ಬೇರೆ ಏನೇನೋ ಐಟಮ್ಸ್ ಎಲ್ಲ ತಂದಿದ್ದಾನೆ. ಬಟ್ ಇದ್ಯಾವುದನ್ನು ನಾನು ಅನ್ಪ್ಯಾಕ್ ಮಾಡಿರಲಿಲ್ಲ. ಕ್ಲೋತ್ಸ್ ಆಗಿರ್ಬೋದು ಅಥವಾ ಆಕ್ಸೆಸರೀಸ್, ಹಾಗೆ ಚಾಕ್ಲೇಟ್ಸ್, ಆಲ್ಕೋಹಾಲು ಸ್ವಲ್ಪ ತಂದಿದ್ದಾನೆ. ಸೊ ಅದನ್ನೆಲ್ಲ ಆಗಲೇ ಈಗಾಗಲೇ ಅನ್ಪ್ಯಾಕ್ ಮಾಡಿ ಯೂಸ್ ಮಾಡಿ ಆಗೋಗಿದೆ. ಇದನ್ನು ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ವೀಡಿಯೋ ಮಾಡಿದಾಗ ಅನ್ಪ್ಯಾಕ್ ಮಾಡೋಣ ಅಂತ ಹಾಗೆ ಇಟ್ಟಿದ್ದೆ. ಸೊ ಮೈಕಲ್ ಕಾರ್ಸು ಇನ್ನು ನೆಕ್ಸ್ಟ್ ನನಗೆ ಯಾವುದೇ ಬ್ಯಾಗ್ಸ್ ಬೇಡ. I think ನನ್ನ ಕಲೆಕ್ಷನಲ್ಲಿ ಆಲ್ಮೋಸ್ಟ್ ಈಗ ಸಿಕ್ಕಾಪಟ್ಟೆ ಮೈಕಲ್ ಕಾರ್ಸ್ ಆಗೋಗಿದೆ. ಸೊ ಪ್ರಾಬ್ಲಿ ನೆಕ್ಸ್ಟ್ ಬೇರೆ ಬ್ರ್ಯಾಂಡ್ಸ್ನ ಟ್ರೈ ಮಾಡಬೇಕು. ಆ್ಯಂಡ್ this is it. ಇದನ್ನೆಲ್ಲ ಅವ್ನು ತಂದಿದ್ದ, ಸೊ ನಿಮಗೆ ಕೂಡ ತೋರಿಸ್ದೆ. ಸೊ ಎಸ್, ಇದಾಗಿತ್ತು ಒಂದು ಚಿಕ್ಕದಾಗಿರುವಂಥ ವ್ಲಾಗ್. ಇದ್ರ ಜೊತೆಗೆ ಏನೇನು ಶಾಪಿಂಗ್ ಮಾಡಿದೆ, ಹಾಗೆ ನನ್ನ ತಮ್ಮ ಏನೇನು ಗಿಫ್ಟ್ಸ್ ತಂದೆ ಎಲ್ಲ ಕೂಡ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಏಕೆಂದರೆ ತುಂಬ ದಿನ ಆದಮೇಲೆ ವೀಡಿಯೋಸ್ನ ಮಾಡ್ತಾ ಇದ್ದೀನಿ ಆ್ಯಂಡ್ ವಾಯ್ಸ್ ಸ್ವಲ್ಪ ಕೆಡ್ತಾಗಿದೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ I am sure ಒಂದೆರಡು ಮೂರು ವ್ಲಾಗ್ ಬರೋಷ್ಟರಲ್ಲಿ ನನ್ನ ವಾಯ್ಸ್ ಸರಿ ಹೋಗಿರುತ್ತೆ ಅಂತ. ಆ್ಯಂಡ್ ಆದಷ್ಟು ರೆಗ್ಯುಲರ್ ಆಗಿ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. I know ಪ್ರತಿ ಸಲ ನಾನು ಇದನ್ನೇ ಹೇಳ್ತಾ ಇರ್ತೀನಿ, ಆದರೆ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡಲ್ಲ ಅಂತ. ಆ್ಯಂಡ್ ಈ ಸಲ I think ತುಂಬಾ ದೊಡ್ಡ ಬ್ರೇಕ್ನ ತೊಗೊಂಡಿದ್ದೆ, ಬಟ್ ತುಂಬ ರೀಸನ್ಸ್ ಕೂಡ ಇದೆ. ಸೊ ಅದ್ರ ಬಗ್ಗೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ತೀನಿ. I think ಇದಾದಮೇಲೆ ಮತ್ತೊಂದು ಕಿಚನ್ಗೆ ಅಂತ ಹೇಳಿ ತುಂಬ ಐಟಮ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಕಿಚನ್ ವ್ಲಾಗ್ ಒಂದು ಮಾಡ್ತೀನಿ. ಆ್ಯಂಡ್ I'm sure ಅದು ನಿಮಗೆ ಕೂಡ ತುಂಬಾ ಯೂಸ್ಫುಲ್ ಆಗ್ಬೋದು. I'm sorry, yeah. So kitchen vlog ಕೂಡ ಮಾಡೋದಿದೆ. ಆ್ಯಂಡ್ ಅದಾದಮೇಲೆ ನಾನು ಕ್ಯೂ ಎನ್ ಎ ವ್ಲಾಗ್ನ ಪೋಸ್ಟ್ ಮಾಡ್ತೀನಿ. ಸೊ ಏನಾದರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನದ್ರ ಬಗ್ಗೆ ಏನಾದ್ರು ಏನಾದರೂ ನನಗೆ ಕೇಳೋದಿದ್ರೆ ಎಲ್ಲ ಕ್ವೆಶನ್ಸ್ಗೂ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಇದನ್ನು ಹೇಳ್ತಾ ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.